ಎಲ್ರಿಗೂ ನಮಸ್ಕಾರ ಸಾರಿ ನಾನು ಒಂಚೂರು ತೀರ್ಥಹಳ್ಳಿಯಿಂದ ಬರ್ತಾಯಿದ್ದೆ ಹಾಗಾಗಿ ಸ್ವಲ್ಪ ತಡ ಆಗೋಯ್ತು ಇಲ್ಲ ನನಗೆ ಸುನೈನಾ ಫಸ್ಟ್ ನನಗೆ ಫೋನ್ ಮಾಡಿ ಹೇಳಿದರು ಈ ಥರ ಒಂದು ಸಿನಿಮಾ ಇದೆ ಅಂತ ನಾನು ಡೈರೆಕ್ಟ್ ಯಾರು ಅಂತೆಲ್ಲ ಕೇಳಿದೆ ಆಮೇಲೆ ಶಿವಾಜಿ ಸುರತ್ಕಲ್ ಕೂಡ ನಾನು ನೋಡಿದ್ದೆ ನನಗಿಷ್ಟ ಆಗಿತ್ತು ಆಕಾಶ್ ಅವ್ರ ವರ್ಕ್ ಇಷ್ಟ ಆಗಿತ್ತು ಆಮೇಲೆ ಕೋರ್ಸ್ ರಮೇಶ್ ಸರ್ ಬಗ್ಗೆ ಏನು ಹೇಳೋದೇ ಬೇಕಾಗಿಲ್ಲ ಆ್ಯಂಡ್ ವೆರಿ ಹ್ಯಾಪಿ ಬರ್ಡೇ ಸರ್ ವಿಶ್ ಯು ಮೆನಿ ಮೆನಿ ಹ್ಯಾಪಿ ರಿಟರ್ನ್ಸ್ ಆಫ್ ದ ಡೇ ನಾನು ಊರಿಗೆ ಹೋಗಿದ್ದೆ ನಾನು ತೀರ್ಥಳ್ಳಿಯಲ್ಲಿದ್ದೆ ಅಲ್ಲಿ ಹೇಳಿದೆ ಈ ಥರ ರಮೇಶ್ ಸರ್ ಜೊತೆ ಒಂದು ಸಿನಿಮಾ ಮಾಡ್ತಾ ಅಂತ ಆ ರೂಮಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಇದ್ರು ಲೇಡೀಸ್ ಎಲ್ಲ ಎಲ್ಲರೂ ಏನ್ರಿ ಅವ್ರಿಗೆ ಏಜೇ ಆಗಲ್ಲ ಅವರಿಗೆ ಎಲ್ಲರೂ ಒಟ್ಟಿಗೆ ನಾನು ಅದೇ ಹೇಳಿದೆ ಹೈಕೋರ್ಟ್ ಇಂದ ಅವರು ಏಜ್ ಮೇಲೆ ಸ್ಟೇ ಆರ್ಡರ್ ತಂದ್ಕೊಂಡ್ಬಿಟ್ಟಿದ್ದಾರೆ ಸೊ ಡಸನ್ ಗೆಟ್ ಏಜ್ ಚೆನ್ನಾಗಿದೆ ಎಷ್ಟು ವರ್ಷ ಸ್ಟೇ ಆರ್ಡರ್ ತಂದಿದ್ದೀರಾ ಸರ್ ನೀವು ಏಜ್ ಮೇಲೆ ಸೊ ಆ ಥರ ಇತ್ತು ಆಮೇಲೆ ನಾನು ಚಿಕ್ಕ ವಯಸ್ಸಲ್ಲೂ ಅಷ್ಟೇ ನನಗೆ ಸಿನಿಮಾ ನೋಡೋಕೆ ಮನೆಯಿಂದ ಅಂದ್ರೆ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂದ್ರೆ ಅದು ಒಂದು ರಮೇಶ್ ಅರ್ವಿಂದ್ ಸರ್ ಇದ್ದಿರಬೇಕು ಇರಬೇಕು ಇಲ್ಲ ಅಂದ್ರೆ ಸರ್ ಇದು ಬಿಟ್ರೆ ಇನ್ಯಾವು ಈಗೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ ಯಾಕೆ ಸ್ವಲ್ಪ ಆಕ್ಷನ್ ವೈಲೆನ್ಸ್ ಆ ಥರದ್ದೆಲ್ಲ ಜಾಸ್ತಿ ಇರುತ್ತೆ ಅಂತ ಸೊ ಹಾಗಾಗಿ ನಾನು ಅವ್ರ ಸಿನಿಮಾ ನೋಡಿ ಅಂದ್ರೆ ಕಲ್ತವನು ಆಸೆ ಪಟ್ಟವನು ಒಬ್ಬ ಆಕ್ಟರ್ ಆಗಬೇಕು ಅಂತ ಒಂದು ನಟ ಆಗ್ಬೇಕು ಅಂತ ಆಸೆ ಪಟ್ಟವನು ಸೊ ಹಾಗಾಗಿ ಅವ್ರ ಜೊತೆ ಒಂದು ಅವಕಾಶ ಸಿಕ್ತಲ್ಲ ಸಿನಿಮಾದಲ್ಲಿ ನಾನು ಇಮ್ಮಿಡಿಯೇಟ್ ಆಗಿ ಆ ಆಪರ್ಚುನಿಟಿನ ಗ್ರ್ಯಾಬ್ ಮಾಡಿದೆ ಆಮೇಲೆ ಆಕಾಶ್ ಅವ್ರ ಜೊತೆ ನಾನು ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೆ ಲೈಫ್ ಲೈಫು ಇಷ್ಟೇನಲ್ಲಿ ಅದು ನನಗೆ ಮರ್ತೋಗಿತ್ತು ಆ್ಯಕ್ಚುಲಿ ಅವರೇ ನೆನೆಸಿದ್ರು ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಅಂತ ಸೊ ಅದೇ ಥರ ಈ ಸಿನಿಮಾದಲ್ಲೂ ನಾನೊಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಹೋಪ್ಫುಲಿ ಆ ಪಾತ್ರಕ್ಕೆ ನಾನು ಜೀವ ತುಂಬಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ರಾಧಿಕಾ ನಾರಾಯಣ್ ಅವರು ನನ್ನ ಸಿನಿಮಾದಲ್ಲಿ ಎಡಗೈಯಲ್ಲಿ ಅವರು ಒಂದು ಚಿಕ್ಕ ಪಾತ್ರ ಮಾಡಿದರು ನಾನೀಗ ಅವ್ರ ಸಿನಿಮಾದಲ್ಲಿ ನಾನೊಂದು ಚಿಕ್ಕ ಪಾತ್ರ ಮಾಡ್ತಾಯಿದ್ದೀನಿ ಸೊ ಇಟ್ ವಾಸ್ ಅ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಆಮೇಲೆ ನಮ್ಮದು ಊರಿನ ಕನೆಕ್ಷನ್ ಇದೆ ನಮ್ಮದು ರವಿ ಕಶ್ಯಪ್ ಅವ್ರದ್ದು ಸೊ ನಮ್ಮ ನಮ್ಮ ಸಾಗರ ಸಿರ್ಸಿ ಸಿದ್ದಾಪುರ ಕನೆಕ್ಷನ್ ಇದೆ ಸೊ ಹಾಗಾಗಿ ಇದೊಂದು ಒಳ್ಳೆ ಸಿನಿಮಾ ಆಗಿದೆ ಒಳ್ಳೆ ತಂಡ ಇದೆ ಒಳ್ಳೆ ಉತ್ಸಾಹ ಉದ್ದೇಶ ಎಲ್ಲ ಕರೆಕ್ಟಾಗಿದೆ ಸೊ ಹಾಗಾಗಿ ಒಂದು ನನ್ನ ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಏನು ಆಕಾಶ ಆ್ಯಂಡ್ ಈ ಸೂಪರ್ ಪ್ಯಾಷನೆಟ್ ಇವರು ಅವರು ಈ ಮಾನಿಟ್ರು ನಾವು ಆಕ್ಟ್ ಮಾಡ್ತಾ ಇದ್ರೆ ಅವ್ರ ಮಾನಿಟರ್ ನೋಡಿ ನಗ್ತಾ ಇರ್ತಾರೆ ಅವರು ಅವರು ಈಸ್ ವೆರಿ ಎಕ್ಸ್ಪ್ರೆಸಿವ್ ಆಯ್ತಾ ನಾನು ರಮೇಶ್ ಸರ್ ಅದೇ ಮಾತಾಡ್ಕೊಂಡ್ವಿ ಮಾನಿಟ್ರ್ ಒಂದ್ಸತಿ ಲೈವ್ ನಡೀತಾ ಇರ್ಬೇಕಾರೆ ಆ ತರ ಎಕ್ಸ್ಪ್ರೆಶನ್ ಕೊಟ್ರೆ ಓಕೆ ಸೆಕೆಂಡ್ ಟೈಮ್ ರಿಪೀಟ್ ಆಗಿ ನೋಡಿದಾಗ್ಲೂ ಅದೇ ತರ ಇರುತ್ತೆ ಅವ್ರದ್ದು ಸೊ ಈ ಸೂಪರ್ ಪ್ಯಾಷನೇಟ್ ಆಮೇಲೆ ಟೆಕ್ನಿಕಲಿ ಈಸ್ ವೆರಿ ಸ್ಟ್ರಾಂಗ್ ಎಡಿಟಿಂಗ್ ಸೆನ್ಸ್ ತುಂಬಾ ಚೆನ್ನಾಗಿದೆ ಹಿಮ್ಸೆಲ್ಫ್ ಇಸ್ ಎಡಿಟರ್ ಸೊ ಹಾಗಾಗಿ ಅವರಿಗೆ ಎಕ್ಸಾಕ್ಟ್ಲಿ ಎಲ್ ಪಾಯಿಂಟಿಗೆ ಎಷ್ಟು ಶಾರ್ಟ್ ತಗೋಬೇಕು ಅದೆಲ್ಲ ಎಕ್ಸಾಕ್ಟ್ಲಿ ಗೊತ್ತು ಆಕ್ಯುರೇಟ್ ಆಗಿದ್ರು ಜಾಸ್ತಿ ಎಲ್ಲೂ ನಮಗೆ ಅಂದ್ರೆ ಎಕ್ಸ್ಟ್ರಾ ಶಾರ್ಟ್ಸ್ ತಗೊಂಡು ಆಮೇಲೆ ನೋಡೋಣ ಆ ಥರದ್ದೆಲ್ಲ ಇರಲಿಲ್ಲ ಈ ವಸ್ಟು ದೊ ಯಾ ಥ್ಯಾಂಕ್ ಯು ಈ ಸಿನಿಮಾದಲ್ಲಿ ಏನು ಹೀರೋಯಿನ್ ಏನು ಕೊಟ್ಟಿಲ್ಲ ನನಗೆ ಅಂದ್ರೆ ಇದಾರೆ ನಂಬಿಕೆ ವಾಸ್ತೆ ತರ ಒಬ್ರು ಇದಾರೆ ಬಟ್ ಆ ಏನು ಅವಕಾಶ ಇರಲಿಲ್ಲ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಆಲ್ ದ ಬೆಸ್ಟ್ ಟೀಸರ್ ತುಂಬ ಚೆನ್ನಾಗಿದೆ ನಾನು ನಿಮ್ಗೆ ಹೇಳೋದು ಮರ್ತ್ ಬಿಟ್ಟೆ ನಾನು ಟ್ರಾವೆಲ್ ಮಾಡ್ತಾ ಇದ್ದೆ ವೆರಿ ನೈಸ್ ಐ ಲವ್ ದ್ರೀಲ ಟೀಸರ್ ಥ್ಯಾಂಕ್ ಯು